Hi hello ಎಲ್ಲರಿಗೂ ನಮಸ್ಕಾರ, snehaloka ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಅತ್ತೆಯ ತವರ್ ಮನೆ ಕಡೆ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿ ಮದ್ವೆ ಫಂಕ್ಷನ್ ಆ್ಯಂಡ್ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ. And get ready with me ಒಂದು ವಿಡಿಯೋನ ಮಾಡೋಣ ಅಂತ. ನಾನು get ready with me video ಮಾಡೇ ಇಲ್ಲ. ಸೊ ಹಾಗಾಗಿ ಸೊ ಮದ್ವೆಗೆ ಹೋಗ್ತಾ ಇರೋ ಕಾರಣ ನಾನು ಉಟ್ಕೊತಾ ಇರೋಂಥ ಸೀರೆ ಬಂದು ಮೈಸೂರು ಸಿಲ್ಕ್ ಸೀರೆ, ಅದು ಆರೆಂಜ್ ಕಲರ್ ಇದೆ. ಸೊ ಈ ತರ ಇದೆ ಇದು ಸೀರೆ, ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಆಕ್ಚುಲಿ ಇದನ್ನ ನಾನು ಮದ್ವೆಯಲ್ಲಿ ರಿಸೆಪ್ಷನ್ ಅಲ್ಲಿ ಹಾಕೊಂಡಿದ್ದೆ. ಇದಕ್ಕೆ ಲೆಹೆಂಗಾನ ಮ್ಯಾಚ್ ಮಾಡಿದ್ದೆ ನಾನು. ಸೊ ಇದು ಬಟ್ಟೆ ಬಂದ್ಬಿಟ್ಟು ಈ ತರ ಇದೆ, ತುಂಬಾನೇ ಇದು ಸಿಲ್ಕ್ ಬಟ್ಟೆ. ಆ ಸೊ ಇದು ಬಟ್ಟೆನೇ ತುಂಬಾ ಗ್ರ್ಯಾಂಡ್ ಆಗಿದೆ ಅಂತ ಹೇಳ್ಬಿಟ್ಟು ಲೈಟ್ ಆಗಿ ನಾನು ಹ್ಯಾಂಡ್ ವರ್ಕ್ ಡಿಸೈನ್ ನ ಮಾಡಿಸಿದೀನಿ. ಸೊ ಈ ತರ ಬರುತ್ತೆ, ವಿ ನೆಕ್, ಆ ಸ್ಲೀವ್ಸಿಗೆ ಈ ತರ ಬೆಂಟೆಕ್ಸ್ ಬಾರ್ಡರ್ ಅಂತಾರಲ್ಲ, ಸೊ ಆ ತರ ಶೈಲಿಯಲ್ಲಿ ಇದನ್ನ ಹ್ಯಾಂಡ್ ವರ್ಕ್ ಮಾಡಿಸಿದ್ನಿ. ಹಾಗೆ ಹಿಂದ್ಗಡೆ ಕೂಡ ಈ ತರ ವರ್ಕ್ ಇದೆ. ಇದು ಈ ಬಟ್ಟೆ ಹೇಗಿದೆ ಅಂತಂದ್ರೆ ತುಂಬಾನೇ ಸಾಫ್ಟ್ ಮೆಟೀರಿಯಲ್, ಸಿಲ್ಕ್ ಆಗಿರೋ ಕಾರಣ ತುಂಬಾ ಏನು ಹುಷಾರಾಗಿ ಯೂಸ್ ಮಾಡಬೇಕು. ಸೊ ಸ್ವಲ್ಪ ಸ್ವೆಟ್ ಆದ್ರೆ ಈ ತರ ಎಲ್ಲ ಆಗ್ಬಿಡುತ್ತೆ. ಸೊ ಸಿಲ್ಕ್ನ ನಾವು ರಫ್ ಆಗಿ ಯೂಸ್ ಮಾಡಕ್ ಬರೋದೇ ಇಲ್ಲ. ಅದು ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಹಾಕೊಂಡಾಗ. ಫಸ್ಟ್ ಟೈಮ್ ನಾನು ಈ ಕಾಂಬಿನೇಷನ್ ಹಾಕೊಳ್ತಾ ಇರೋಂಥದ್ದು. ಇದಕ್ಕೆ ಒಡವೆಗಳನ್ನು ಕೂಡ ನಾನು ಮ್ಯಾಚ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಕೊಳ್ಬೇಕಾದ್ರೆ ತೋರಿಸ್ತೀನಿ. ಹಾಗೆ ಗಾಜಿನ ಬಳೆ ಕೂಡ ತಗೊಂಡ್ ಬಂದು ಇಟ್ಕೊಂಡಿದ್ದೀನಿ. ಆ ಗಾಜಿನ ಬಳೆಗಳು ಗೋಲ್ಡ್, ಮೈಸೂರು ಸಿಲ್ಕಿಗೆ ಗೋಲ್ಡ್ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎರಡು ಡಜನ್ ತಗೊಂಡ್ಬಂದಿದ್ದೀನಿ. ಹೇಗೆಲ್ಲ ರೆಡಿ ಆಗ್ತೀನಿ, ಮೇಕಪ್ಪು ಮತ್ತೆ ಓವರ್ ಆಲ್ ಲುಕ್ ಹೇಗೆ ಕಾಣಿಸುತ್ತೆ ಅನ್ನೋದನ್ನ ನೀವು ಈ ವಿಡಿಯೋದಲ್ಲಿ ನೋಡ್ತೀರಾ. So let's start. S, ಇವಾಗ ನೋಡ್ತಾ ಇರ್ಬೋದು ಸೀರೆ ಉಟ್ಕೊಂಡ್ಮೇಲೆ ಹೇಗೆ ಕಾಣಿಸ್ತಾ ಇದೆ ಅಂತ. ವಾವ್, ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗಿ ಕಾಣಿಸ್ತಾ ಇದೆ. ಈ ಆರೆಂಜ್ ಕಲರ್ಗೆ ಮರೂನಿಶ್ ರೆಡ್ ಅಲ್ಲಿ ಹಾಗೆ ಆ ವರ್ಕ್ ಇರಬಹುದು, ಅದೆಲ್ಲ ತುಂಬಾನೇ ಚೆನ್ನಾಗಿ ಅನಿಸ್ತಾ ಇದೆ. ಹಾಗೇನೆ
ಎಸ್, ಈಗ ಆಲ್ಮೋಸ್ಟ್ ಮೇಕಪ್ ಆಗಿದೆ. ಬಿಂದಿಗಿಂತ ಮುಂಚೆ ನಾನು ಲಿಪ್ಸ್ಟಿಕ್ನ ಹಚ್ಕೊಳ್ತೀನಿ. ಸೊ ಅದು bindi is the last part. So ಎಲ್ಲ ಔಟ್ಫಿಟ್ಗೆ ಕರೆಕ್ಟಾಗಿ ಮ್ಯಾಚ್ ಆಗೋ ಥರ ಬಿಂದಿನ ಹುಡುಕ್. ಲಿಪ್ಸ್ಟಿಕ್ಕು ಕೂಡ ತುಂಬಾ ಇಂಪಾರ್ಟೆಂಟ್. ನಮ್ಮ ಯಾವ ಡ್ರೆಸ್ ಹಾಕೊಂಡಿರ್ತೀವಿ ಅದಕ್ಕೆ ಮ್ಯಾಚಿಂಗ್ ಆಗುವಂತಹ ಲಿಪ್ಸ್ಟಿಕ್ನ ಹಚ್ಕೋಬೇಕು. ಸೊ ಇವತ್ತು ನಾನು ಯಾವ ಲಿಪ್ಸ್ಟಿಕ್ ಹಚ್ಕೊಳ್ತಾ ಇದ್ದೀನಿ ಅಂತಂದ್ರೆ ಸ್ಟೇಜ್ ಅನ್ನುವಂತಹ ಒಂದು ಲಿಪ್ಸ್ಟಿಕ್ಸ್ನ ನಾನು ತಗೊಂಬಂದಿದ್ದೀನಿ.
Staze nine to nine Creme de la Matte Lipsticks, matte plus intense colour. ಈ ಲಿಪ್ಸ್ಟಿಕ್ಗಳು ಕ್ರುಯಾಲಿಟಿ ಫ್ರೀ, ಡರ್ಮಟಾಲಜಿಕಲಿ ಟೆಸ್ಟೆಡ್ ಹಾಗೆ ವೀಗನ್.
ಎರಡು ಕಲರ್ನ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ಫಸ್ಟ್ ಇದು ಈ ಕಲರ್ನ ಅಪ್ಲೈ ಮಾಡ್ತೀನಿ, because ಇದು ನನ್ನ ಬ್ಲೌಸ್ಗೆ ಮ್ಯಾಚ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ
ಈ ಲಿಪ್ಸ್ಟಿಕ್ ಪ್ರೈಸ್ ಬಂದು just three twenty nine rupees.
So ನಮ್ಮ ಸ್ಕಿನ್ ಟೋನ್ ಇರೋರ್ಗೆ ಈ ಕಲರ್ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ ಅಂತ ನನಗನ್ಸುತ್ತೆ.
ಸೊ ಹತ್ತಿರದಿಂದ ತೋರಿಸ್ತೀನಿ. ಈವನ್ ಆಗಿ ಹತ್ತಿದೆ, ಹಾಗೆ ಮ್ಯಾಟ್ ಪ್ಯಾಚಿ ಪ್ಯಾಚಿ ಅನ್ಸಲ್ಲ, ನನಗೆ ಹೆವಿ ಅನ್ಸತ್ ಅನ್ಸ್ತಾ ಇಲ್ಲ ನನ್ನ ಲಿಪ್ಸ್ಗೆ. Shade number four Tequila Sunrise ಅನ್ನುವಂತಹ ಒಂದು ಶೇಡ್ನ ನಾನು ಇವಾಗ ಅಪ್ಲೈ ಮಾಡ್ತಾ ಇದ್ದೀನಿ.
ಲಿಪ್ಸ್ಟಿಕ್ ಬಂದು ಅಲ್ಟ್ರಾ ಪಿಗ್ಮೆಂಟೆಡ್, ಸ್ಮೂತ್ ಗ್ಲೈಡ್ ಹಾಗೆ enriched with vitamin E for hydrated lips all day long.
ನನ್ನ ಸ್ಕಿನ್ ಟೋನ್ ಕೂಡ ಇದು ಕಾಂಪ್ಲಿಮೆಂಟ್ ಮಾಡ್ತಾ ಇದೆ. ಈ ಲಿಪ್ಸ್ಟಿಕ್ ನೋಡಬಹುದು. ಕೆಲವೊಂದು ಲಿಪ್ಸ್ಟಿಕ್ ನಿಮ್ಗೆ ಗೊತ್ತಿರುತ್ತೆ, ಹಚ್ಕೊಂಡಾಗೂ ನಮ್ಮ ಒರಿಜಿನಲ್ ಲಿಪ್ ಕಲರ್ ಎದ್ದು ಕಾಣಿಸ್ತಾ ಇರುತ್ತೆ. ಬಟ್ ಇದು ಆ ಥರ ಇಲ್ಲ. ಗ್ರ್ಯಾಂಡ್ ಫಂಕ್ಷನ್ ಲುಕ್ಕಿಗೆ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಬ್ರೈಡ್ಗಳು ಕೂಡ ಯೂಸ್ ಮಾಡಬಹುದು. Shade number one sparkly rose ಅನ್ನೋ. ಸೊ ಪ್ಯಾಕೇಜಿಂಗ್ ನೋಡಬಹುದು, it's very cool packaging. Staze nine to nine ಅಂತ ಇದೆ. ಲಿಪ್ಸ್ಟಿಕ್ ಯಾವ ಕಲರ್ ಇರುತ್ತೋ ಅದ್ರ ಪ್ಯಾಕೇಜಿಂಗು ಬಂದು ಅದೇ ಕಲರ್, ಬುಲೆಟ್ ಲಿಪ್ಸ್ಟಿಕ್. ಸೊ ಇದನ್ನ ಸ್ವಾಚ್ ಮಾಡಿ ನೋಡೋಣ. ನಂಬರ್ ಒನ್, ವಾವ್, ಒಂಥರ pinkish mauve colour. It's a beautiful every day colour ಇದು. ಈಸಿಯಾಗಿ ಸ್ಮೂತ್ ಆಗಿ ಗ್ಲೈಡ್ ಆಗುತ್ತೆ ಲಿಪ್ಸ್ಟಿಕ್ ಅಂತ ಹೇಳ್ಬಿಟ್ಟು ಅಮೇಝಿಂಗ್. ಟು ಶೇಡ್ ಟು
ಬೆಲೆನಿ ಬೇಬಿ ಅಂತ.
ಈ ಕಲರ್ ಸ್ವಲ್ಪ ಡಾರ್ಕ್ ಇದೆ ಅಂತ ಅನ್ಸುತ್ತೆ, ನೋಡಬಹುದು. ಬೆರ್ರಿ ಕಲರ್ ಅಂತ ಹೇಳ್ಬೋದು. ಸೊ ನೋಡ್ಬೋದು ಈ ಕಲರ್ ಇದೆ. ಇದರಲ್ಲಿ ಒಂದ್ ಸ್ವಲ್ಪ ಆರೆಂಜ್ ಇದೆ, ಇದರಲ್ಲಿ ಒಂದ್ ಸ್ವಲ್ಪ ಪಿಂಕ್ ಬ್ಲೂ ಮಿಕ್ಸ್ ಇದೆ ಅಂತ ಅನ್ಸುತ್ತೆ. ಸೊ ಇದು ಬಂದು ಸ್ವಲ್ಪ ಡಸ್ಕಿ ಟೋನ್ ಇರೋರ್ಗೆ ಎವ್ರಿ ಡೇ ಕಲರ್ ಇದು. ಶೇಡ್ ನಂಬರ್ ತ್ರೀ ಬಂದು short of Belize brown brick. Wow, so good. So ಈ ಕಲರ್ನ ನಾನು ಸ್ವ್ಯಾಚ್ ಮಾಡ್ತಾ ಇದ್ದೀನಿ, ನೋಡಬಹುದು. It's so good. ಎಷ್ಟು ಈಸಿಯಾಗಿ ನೀಟಾಗಿ ಗ್ಲೈಡ್ ಆಗ್ತಾ ಇದೆ. Shade number four Tequila Sunrise. Wow, bright red, ಸಖತ್ತಾಗಿದೆ ನೋಡಿ. ಯಾರಿಗೆ ಇಷ್ಟ ಆಗಲ್ಲ ಹೇಳಿ ಈ ರೆಡ್? ಎಲ್ಲರಿಗೂ ಇಷ್ಟ ಆಗತ್ತೆ, ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ. ಯೂನಿವರ್ಸಲ್ ಆಗಿ ಈ ರೆಡ್ ಅನ್ನ ಯೂಸ್ ಮಾಡಬಹುದು. ನೆಕ್ಸ್ಟ್ ಲಿಪ್ಸ್ ಶೇಡ್ ಬಂದ್ಬಿಟ್ಟು ಸ್ಟ್ರಾಬೆರಿ ದಾಕ್ರಿ ಅಂತ. ಎಸ್, ಸೊ ನೋಡ್ಬೋದು ಇದು ಎಷ್ಟು ಚೆನ್ನಾಗಿದೆ ಕಲರ್ ಅಂತ ಹೇಳ್ಬಿಟ್ಟು. ಸೊ ಇದನ್ನ ನಾನು ಕೆಳಗಡೆ ಸ್ವಾಚ್ ಮಾಡ್ತಾ ಇದ್ದೀನಿ. Yes, wow, pink, it's a beautiful pink. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲ ಕಲರ್ಸು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸೀರಿಯಸ್ಲಿ. ಸೊ ನೆಕ್ಸ್ಟ್ ಶೇಡ್ ಬಂದ್ಬಿಟ್ಟು ನಾನು I C Cosmo number six, ಸ್ವಲ್ಪ ಲೈಟ್ ಶೇಡ್ ಅಂತ ಹೇಳ್ಬಹುದು ಅಂತ ಅನ್ಕೊಳ್ತೀನಿ. Yes, definitely this is lighter shade. So ನೋಡೋಣ, ಸ್ವ್ಯಾಚ್ ಮಾಡೋಣ. ವಾವ್, ಲೈಟ್ ಮಾವ್, ಇದು ಬಂದ್ಬಿಟ್ಟು ಸ್ವಲ್ಪ ಬ್ರೌನ್ ಇದೆ, ಇದು ಬಂದ್ಬಿಟ್ಟು ಸ್ವಲ್ಪ ಪಿಂಕ್ ಲೈಟ್ ಅಲ್ಲಿ ಶೇಡ್ ಅಲ್ಲಿ ಇದೆ. ಸೊ ಇದು ಬಂದ್ಬಿಟ್ಟು ಸ್ವಲ್ಪ ಲೈಟರ್ ಶೇಡ್ ಇರೋರ್ಗೆ every day colour. Number seven ಬಂದ್ಬಿಟ್ಟು ಹಾಟ್ ಟಾಡಿ ಅನ್ನೋವಂತಹ ಒಂದು ಶೇಡ್. ಶೇಡ್ ಬಂದು ಈ ತರ ಇದೆ. Let's watch. Brown. Wow, it's very good, very cool. <laughs> Next shade ಬಂದ್ಬಿಟ್ಟು ರಮ್ ರಾಯಲ್ ಅಂತ ಹೇಳ್ಬಿಟ್ಟು ಡಾರ್ಕ್ ಕಲರ್ ಅಂತ ಅನ್ಕೊಳ್ತೀನಿ. ವಾವ್, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಲ್ವಾ ಕಲರು ಒಂದ್ಸಲ. ಸೊ ಎಲ್ಲ ಕಲರ್ನು ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ. ಇದು ಬಂದು shade number eight, shade number seven, six, five, four, three, two and one. So ಎಲ್ಲ ಶೇಡ್ಸು ತುಂಬಾನೇ ಚೆನ್ನಾಗಿದೆ.
ಈ ಲಿಪ್ಸ್ಟಿಕ್ಸ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಹಾಗೆ ನನ್ನ ಕೋಡ್ ಬಂದು ಲೋಕ ಟ್ವೆಂಟಿ ಟ್ವೆಂಟಿ ಫೈವ್ ಅನ್ನ ಯೂಸ್ ಮಾಡಿದ್ರೆ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಆಫ್ ಸಿಗುತ್ತೆ ಸ್ಟೇಸ್ ಬ್ಯೂಟಿ ಡಾಟ್ ಕಾಮ್ ಅನ್ನೋ ವೆಬ್ಸೈಟಲ್ಲಿ. ಹಾಗೆ ಈ ಪ್ರಾಡಕ್ಟ್ಸ್ಗಳು ನಿಮಗೆ Amazon, Nykaa ಹಾಗೆ ಪರ್ಪಲ್ ಆ್ಯಪ್ಗಳಲ್ಲಿ ಅವೈಲಬಲ್ ಇದೆ. ಪ್ಲೀಸ್ ಹೋಗಿ ಚೆಕ್ ಮಾಡಿ.
ಇಷ್ಟೇ ಜಸ್ಟ್ ಸೀರೆ ಉಟ್ಕೊಂಡ್ರೆ ಹೆಣ್ಮಕ್ಳು ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತಾರೆ ಅಫ್ಕೋರ್ಸ್, ಬಟ್ ಸ್ಟಿಲ್ ಒಡವೆಗಳು, ಬಳೆಗಳು, ಹೂವು ಇದೆಲ್ಲ ಎಕ್ಸ್ಟ್ರಾ ಒಂದು ಅಂದನ ಆ್ಯಡ್ ಮಾಡುತ್ತೆ ಹೆಣ್ಮಕ್ಳಿಗೆ. ಸೊ ಇದನ್ನೆಲ್ಲ ಹಾಕೊಂಡು ನೋಡೋಣ ಹೇಗೆ ಕಾಣಿಸುತ್ತೆ ಅಂತ. ಒನ್ ಬೈ ಒನ್ ಈ ಬಳೆಗಳನ್ನ ನಾನು ಬಂಗಾರದ ಬಳೆಗಳ ಜೊತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಏನಂತಂದ್ರೆ ಎಷ್ಟೇ ಬಂಗಾರದ ಬಳೆ ಇದ್ರೂ ಗಾಜಿನ ಬಳೆ ಇರಲಿಲ್ಲ ಅಂತಂದ್ರೆ ಅದು ಚೆನ್ನಾಗಿ ಅನ್ಸೋದೇ ಇಲ್ಲ. ನಿಮಗೆಲ್ಲ ಏನು ಅನ್ಸುತ್ತೋ ಎಲ್ಲರಿಗೂ ಅದೇ ಥರ ಅನ್ಸುತ್ತೆ ಅನ್ಕೊಳ್ತೀನಿ. ಸೊ ಒಂದೊಂದು ಕೈಗೆ ಒಂದೊಂದು ಡಜನ್ನ ಒಂದೊಂದು ಡಜನ್ ಬಳೆಗಳನ್ನ ಹಾಕೊಳ್ತಾ ಇದ್ದೀನಿ ನಾನು. ಕೈ ತುಂಬ ಬಳೆ, ಗಲ್ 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 ಈ ಥರ ಗಲ್ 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 ಅಂತಿದ್ರೆ ಎಷ್ಟು ಚೆನ್ನಾಗಿ ಅನ್ಸುತ್ತಲ್ಲ ಕೇಳೋಕ್ಕೆ. ಜುಮ್ಕಾ ಬಂದ್ಬಿಟ್ಟು ನನ್ನ ಸರಕ್ಕೆ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ, ಲಕ್ಷ್ಮಿ ಜುಮ್ಕಿ. ಸೊ ಈ ಜು ಇಯರಿಂಗ್ಸ್ನ ತೆಗೆದ್ಬಿಟ್ಟು ಇದನ್ನ ಹಾಕೊಳ್ಳೋಣ. ಉಂಗುರನ ಹಾಕೊಳ್ತಾ ಇದ್ದೀನಿ. ಸೊ ಇದನ್ನ ಸರ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಎಸ್, ಈಗ ಲಾಸ್ಟ್ ಬಟ್ not least ಸರ ನನ್ನ ಜುಮ್ಕಿಯಲ್ಲೂ ಮುತ್ತಿದೆ. ಸೊ ಇದ್ರೊಳಗೆ ಮುತ್ತಿದೆ, ಹಾಗೆ ಇದ್ರು ಲಕ್ಷ್ಮಿದು, ಹಾಗೆ ಇದು ಲಕ್ಷ್ಮಿ ಸರ. ಸೊ ಇದನ್ನ ಹಾಕೊಳ್ಳೋಣ ಈಗ. ಮೈಸೂರು ಸಿಲ್ಕ್ ಸೀರೆಗಳಿಗೆ ಮುತ್ತಿನ ಸರ ಇದ್ರೆ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಸೊ ಹಾಗಾಗಿ
ಎಸ್, ಇವಾಗ ನಿಮಗೆ ಓವರ್ ಆಲ್ ಲುಕ್ನ ತೋರಿಸ್ತಾ ಇದ್ದೀನಿ. ಸೀರೆ, ಒಡವೆ, ಮೇಕಪ್ ಪ್ರತಿಯೊಂದು ಹೇಗೆ ಕಾಣಿಸ್ತಾ ಇದೆ ನೋಡ್ತಾ ಇರಬಹುದು. ಮದುವೆ ಫಂಕ್ಷನ್ಗೆ ಹೊರಟಾಗ ನನಗೆ ತುಂಬಾ ಬಂಗಾರ ಹಾಕೊಳ್ಳೋಕೆ ಇಷ್ಟ ಆಗಲ್ಲ, ಲೈಕ್ ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಕಾಣಿಸ್ಬೇಕು. ಸೊ ಸೀರೆ ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗಿದೆ. ಹಾಗೆ ಲಿಪ್ಸ್ಟಿಕ್ಕು ಕೂಡ ತುಂಬಾ ಕರೆಕ್ಟಾಗಿ ಮ್ಯಾಚ್ ಆಗಿದೆ ಅವು ನನ್ನ ಔಟ್ಫಿಟ್ಟಿಗೆ. ಮತ್ತು ಬಳೆಗಳು, ಒಡವೆಗಳು ಪ್ರತಿಯೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನಗೆ ಅನ್ನಿಸ್ತು.
ಎಸ್, ನಾವು ಎಲ್ಲ ರೆಡಿಯಾಗಿ ಚೆರಿನ ರೆಡಿ ಮಾಡಿ, ಹಾಗೆಯೇ ನಮ್ಮ ಮಮ್ಮಿ ಎಲ್ಲ ರೆಡಿ ಆಗಿಬಿಟ್ಟು ಹೋಗೋ ಅಷ್ಟರಲ್ಲಿ ನಾವು ಹನ್ನೊಂದು ಹನ್ನೊಂದುವರೆ ಆಯಿತು. ಇದು ಇದ್ದಿದ್ದು ಮದುವೆ ಇದ್ದಿದ್ದು ಹರಿಹರದಲ್ಲಿ. ಹರಿಹರದಲ್ಲಿ ಅಂದರೆ ದಾವಣಗೆರೆಗೆ ತುಂಬ ಹತ್ತಿರ ಚೌಟ್ರಿ ಬಂದು ಇದು. ಸೊ ಎಸ್, ಇಲ್ಲಿ ಮದುವೆ ನೋಡ್ತಾ ಇರ್ಬೋದು. ಜೋಡಿ ಬಂದು ತುಂಬಾ ಚೆನ್ನಾಗಿದೆ. ಹಾಗೆ ಎಲ್ಲರೂ ಸೇರಿದರು, ಫ್ಯಾಮಿಲಿನೆಲ್ಲ ಮೀಟ್ ಮಾಡಿ ಊಟ ಮಾಡಿ, ಹಾಗೆ ನಮ್ಮಮ್ಮ ನಮ್ಮ ಪಪ್ಪ ಎಲ್ಲರನ್ನೂ ಮೀಟ್ ಮಾಡಿ, ಚೆರಿ ಅವ್ರ ಅಜ್ಜಿ ತಾತನೆಲ್ಲ ಮೀಟ್ ಮಾಡಿ ಆಮೇಲೆ ನಾವು ದಾವಣಗೆರೆ ಕಡೆ ಹೊರಟ್ವಿ. ನಮ್ಮ ಅತ್ತೆ ಮಾವ ಅವರೆಲ್ಲ ಮತ್ತೆ ಅವರು ಸತ್ಯನಾರಾಯಣ ಪೂಜೆ ಅದಕ್ಕೆಲ್ಲ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಅವರು ಮತ್ತೆ ಹುಬ್ಬಳ್ಳಿಗೆ ಹೊರಟರು. ಮದುವೆಯಲ್ಲಿ ಸುಮಾರು ಜನ ಸಬ್ಸ್ಕ್ರೈಬರ್ಸ್ಗಳು ಸಿಕ್ಕಿದ್ರು, ಹಾಗೆ ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಆ್ಯಂಡ್ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅಡುಗೆ ಊಟ ಎಲ್ಲ ಚೆನ್ನಾಗಿತ್ತು. ಬೆಳಗ್ಗೆನೆ ಸೂರ್ಯೋದಯ ನಾವು ನೋಡ್ತಾ ಇರ್ಬೋದು. ಬೆಳಗ್ಗೆನೆ ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಹಾಗೆ ಬೆಳಗ್ಗೆನೆ ನಾವೆಲ್ಲರೂ ರೆಡಿ ಆಗಿಬಿಟ್ಟು ನಮ್ಮ ಅತ್ತೆಯ ತವರ್ ಮನೆ ಆ ಕಡೆ ಹೋಗ್ತಾ ಇದ್ದೀವಿ. ಇವ್ಯಾರು ಯೂಶ್ವಲಿ ನೋಡಿಲ್ಲ ಅಂತ ಅನ್ಸುತ್ತೆ ನಮ್ಮ ಅತ್ತೆ ತವ್ರ ಮನೆ ಕಡೆ. ಸೊ ಹಾಗಾಗಿ ನಿಮಗೆಲ್ಲರೂ ತೋರ್ಸೋಣ, ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ನಮ್ಮ ದಾವಣಗೆರೆಯಿಂದ ಸುಮಾರು ದೂರ ಆಗುತ್ತೆ ಅಂತಂದರೆ ಬಸಾಪುರ ಅನ್ನೋವಂತಹ ಒಂದು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಗ್ರೀನರಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಆ ಮಂಜು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಜರ್ನಿ ಮಾಡೋದು ಒಂಥರ ಖುಷಿ ಕೊಡುತ್ತೆ ನನಗೆ. ಇದು ಬಂದು ನಾವು ಮನೆ ಬಿಟ್ಟಾಗ ಒಂದು ಆರೂವರೆ ಟೈಮು. ಸೊ ಬೆಳಗ್ಗೆ ಎಳೆ ಬಿಸಿಲು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಸುತ್ತ ಹಸಿರು ಗ್ರೀನರಿ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಸಖತ್ ಎಂಜಾಯ್ ಮಾಡ್ತಿದ್ದೆ. ನನಗೆ ಈ ಥರ ನೇಚರಲ್ಲಿ ಜರ್ನಿ ಮಾಡೋದು, ಒಂದು ಒಳ್ಳೆ ಸಾಂಗ್ ಹಾಕ್ಕೊಂಡು ಜರ್ನಿ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಚರಿ ಕೂಡ ಬೆಳಗ್ಗೆನೇ ಎದ್ದು ಚೆನ್ನಾಗಿ ರೆಡಿ ಆಗಿದ್ದಾಳೆ. ಸ್ವಲ್ಪ ಬೇಗನೆ ಎಬ್ಬಿಸಿ ಎಲ್ಲ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದೆ. ಅಲ್ಲಿ ನಮ್ಮ ಅತ್ತೆಯ ತವ್ರ ಮನೆಯವರೇ ಈ ಆಂಜನೇಯ ಸ್ವಾಮಿಯ ದೇವಸ್ಥಾನನ ನೋಡ್ಕೊಳ್ಳುವಂಥದ್ದು, ಹಾಗೆ ಪೂಜೆ ಮಾಡುವಂಥದ್ದು ಎಲ್ಲ ಅವರೇ ಮಾಡ್ತಾರೆ. ಸೊ ಹಾಗಾಗಿ ಅಲ್ಲಿ ತೊಟ್ಲು ಕಾರ್ಯ ಅಂದರೆ ಆಂಜನೇಯಂಗೆ ತೊಟ್ಲಿಗೆ ಹಾಕುವಂಥದ್ದು, ಹಾಗೆ ಪಲ್ಲಕ್ಕಿ ಉತ್ಸವ, ಇದೆಲ್ಲ ಪೂಜೆಗಳಿತ್ತು. ಸೊ ಹಾಗಾಗಿ ಬೆಳಗ್ಗೆಯಿಂದ ನಾವು ಆಂಜನೇಯಂದು ಪಲ್ಲಕ್ಕಿ ಉತ್ಸವ ಇಡೀ ಊರೆಲ್ಲ ಅಡ್ಡಾಡಿ ಬರುವಂಥದ್ದು ಈ ಥರ ತುಂಬ ಚೆನ್ನಾಗಿತ್ತು. ಹಾಗೆ ಅಡುಗೆ ಊಟಗಳನ್ನೆಲ್ಲ ಮಾಡಿಸಿ ಇಡೀ ಊರಿಗೆ ಹಂಚುವಂಥದ್ದು ಮಾಡಿಸಿದ್ರು.
ಬಗ್ಗ. ನಾವು ಗುದ್ದುತ್ತೇವೆ ಸ್ನೇಹ. ಹೌದು. ಆ, ಮಾರುತೇಶ ಮಾರುತೇಶ ಗುಡ್ಡು. ಅಲ್ಲಮ್ಮ, ಮೊದ್ಲೇ ಗಣೇಶ.
ಮಾರುತೇಶಂದ ಐದು ಹೆಸರು ಹೇಳ್ತೀಯಾ? ಹಾ, ಐದು ಮಾರುತಿ. ಹಾ, ಆಮೇಲೆ ಕಾಂತೇಶ, ಕಾಂತೇಶ, ಪವನ ಕುಮಾರ, ಪವನ. ಹಾ, ಬಿಡು ಮರ. ಮತ್ತೆ ಆಂಜನೇಯ ಬರ್ತಾನೆ. ಆಂಜನೇಯ ಮಾರುತಿ ಫಸ್ಟ್ ಐತಿ, ಆಂಜನೇಯ ಬರ್ತಾನೆ.
ಮಾಡಿಸಿದ್ರು. ಆ್ಯಂಡ್ ಇಲ್ಲಿ ನಾನು ಆಂಜನೇಯಂಗೆ ತೊಟ್ಲು ಕಾರ್ಯದಲ್ಲಿ ನಾನೇ ಹೆಸರಿಡ್ತಾ ಇದ್ದೀನಿ. ಸೊ ಐದು ಹೆಸರಿಡ್ಬೇಕಾದ್ರೆ ನಾಮಕರಣ ಥರ ಮಾಡ್ತಾ ಇದ್ದೀವಿ ಇಲ್ಲಿ. ಸೊ ಅವತ್ತು ಪೂಜೆ ಎಲ್ಲ ಮುಗಿಸಿ ಅವತ್ತು ರಾತ್ರಿ ಅಲ್ಲೇ ಉಳ್ಕೊಂಡು ನೆಕ್ಸ್ಟ್ ಡೇ ಬೆಳಗ್ಗೆ ಎಲ್ಲ ಒಂದು ಸ್ವಲ್ಪ ಅವ್ರ ಮನೆ ಇವ್ರ ಮನೆ ಎಲ್ಲ ಓಡಾಡಿ ರಾತ್ರಿ ಸಂಜೆಯಿಂದ ನಾವೇನು ಮಾಡಿದ್ವಿ, ಹೊಲದಲ್ಲೇ ಈ ಹೊಲದಲ್ಲೇ ಅಡುಗೆ ಮಾಡಿ ಊಟ ಮಾಡುವಂಥದ್ದು. ಹಾಗೆ ಫ್ಯಾಮಿಲಿ ಎಲ್ಲ ಬಂದಿತ್ತಲ್ವ ಹಬ್ಬಕ್ಕೆ, ಸೊ ಎಲ್ಲರನ್ನೂ ಸೇರಿಸ್ಕೊಂಡು ಈ ಥರ ಒಂದು ಹೊಲದಲ್ಲೇ ಈ ಥರ ಎಲ್ಲ ಅಡುಗೆ ಮಾಡಿಕೊಂಡು ಊಟ ಮಾಡುವಂಥದ್ದು. ಅದು ಬೇರೆ ಅವತ್ತು ಬೆಳದಿಂಗಳು, ಅಂದರೆ ಹಿಂದಿನ ದಿನ ಏನು ಹುಣ್ಣಿಮೆ ಇತ್ತು. ಸೊ ನೆಕ್ಸ್ಟ್ ಡೇ ನೈಟ್ ಈ ಥರ ನಾವು full D J dance party ಎಲ್ಲ ಮಾಡ್ತಾ ಇದ್ದೀವಿ. ನಮ್ಮ ಅತ್ತೆ ತವ್ರ ಮನೆ ಕಡೆ ಫ್ಯಾಮಿಲಿ ಎಲ್ಲ ಸೇರಿಕೊಂಡ್ರೆ ಯಾವಾಗಲೂ ಇದೇ ಥರ ಫುಲ್ ಮಸ್ತಿ ಆಡ್ತಾರಂತೆ. ಸೊ ನನಗೆ ಇದೇ ಫಸ್ಟ್ ಟೈಮು ನನಗೆ ಈ ಥರ ಚಾನ್ಸ್ ಸಿಕ್ಕಿದಂಥದ್ದು. Because ನಾನು ಮದುವೆ ಆಗಿ ಬಂದಾಗಿಂದ ಯು ಎಸ್ ಅಲ್ಲಿ ಜಾಸ್ತಿ ಇರ್ತೀನಿ, ಬಂದು ಹೋದಾಗ ಜಾಸ್ತಿ ಹೋಗೋಕ್ಕೆ ಆಗಿರಲಿಲ್ಲ ನನಗೆ. ಸೊ ಹಾಗಾಗಿ ಈ ಸತಿ ನಾನು ಈ ಥರ ಎಲ್ಲ ಫ್ಯಾಮಿಲಿ ಜೊತೆ ಬರ್ತು ತುಂಬಾ ಖುಷಿ ಅಂತ ಅನ್ನಿಸ್ತು. ನೋಡ್ಬೋದು ಎಷ್ಟೊಂದು ಜನ ಇದ್ದೀವಿ, ಎಲ್ಲರಿಗೂ ಅಡುಗೆ ಅಲ್ಲೇ ಆಗ್ತಾ ಇದೆ, ಹಾಗೆ ಎಲ್ಲರೂ ಅಲ್ಲೇ ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಏಜ್ ಲಿಮಿಟ್ ಇಲ್ಲ, ಚಿಕ್ಕೋರು ದೊಡ್ಡೋರು ಅಂತ ಎಲ್ಲ, ಸೊ ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರೋ ಕಾರಣ ನಮ್ಮ ಅತ್ತೆ ನನಗೆ ತುಂಬ ಫೋರ್ಸ್ ಮಾಡಿದರು, ಹೋಗು ಡ್ಯಾನ್ಸ್ ಮಾಡು ಅಂತ ಹೇಳ್ಬಿಟ್ಟು. ನಾನು ಜಸ್ಟ್ ಅವ್ರ ಮುನ್ ಜೊತೆ ಹಾಗೆ ನಿಂತ್ಕೊಂಡಿದ್ದೀನಿ ಅಷ್ಟೇ.
ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಕತ್ಲ ಕತ್ಲಿದೆ, ಅದು ನಿಮ್ಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆನೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಬಟ್ ಎಲ್ಲರೂ ಸೊ ಏನೋ ಎಲ್ಡರ್ಸ್ ಇರಬಹುದು, ಮಕ್ಕಳಿರಬಹುದು, ಮಿಡಲ್ ಏಜರ್ ಇರಬಹುದು, ಯಂಗ್ಸ್ಟರ್ಸ್ ಇರಬಹುದು, ಪ್ರತಿಯೊಬ್ಬರೂ ಡಾನ್ಸ್ ಮಾಡ್ತಾ ಇದ್ದಾರೆ. ಒಬ್ರಿಗೊಬ್ರು ಅನ್ನೋ ಎಂಕರೇಜ್ ಮಾಡ್ತಾ ಇದ್ದಾರೆ ಡಾನ್ಸ್ ಮಾಡು ಅಂತ ಹೇಳ್ಬಿಟ್ಟು. ಹಾಗೆ ಚರಿನೂ ಅಷ್ಟೇ, ಆ ಕಡೆ ಅಂದ್ರೆ ಉತ್ತರ ಕರ್ನಾಟಕ ಶೈಲಿಯ ಹಾಡುಗಳನ್ನೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ, ಯಾವಾಗೋ ಗೊತ್ತಿಲ್ಲ. ಹಾಗೆ ಅವಳು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ಲು. ಆ್ಯಂಡ್ ಅವಳಿಗೆ ಕಸಿನ್ಸ್ಗಳೆಲ್ಲ ಇದ್ದಾರೆ ಅವಳ ಏಜ್ನವರೇ, ಸೊ ಅವ್ರಿಗೂ ಅವರು ಡಾನ್ಸ್ ಮಾಡ್ತಾ ಇದ್ರು. ಚೆರಿನೂ ಫುಲ್ ಖುಷಿಯಾಗಿ ಡಾನ್ಸ್ ಮಾಡ್ತಾ ಇದ್ಲು. ಅವಳನ್ನ ನೋಡಿ ನನಗೂ ತುಂಬಾನೇ ಖುಷಿ ಆಗ್ತಾ ಇತ್ತು. ಸೊ ಎಸ್, ಈ ಥರ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಒಂದು ಒಳ್ಳೆ ಪಾ ಏನು ರೆಸ್ಟೋರೆಂಟು, ರೆಸಾರ್ಟು ಆ ಥರ ಅಲ್ದಲೆ ನಮ್ಮ ಅವ್ರದ್ದೇ ಹೊಲದಲ್ಲಿ ಹೋಗ್ಬಿಟ್ಟು ಈ ಥರ ಅಡುಗೆ ಮಾಡಿಕೊಂಡು ಊಟ ಮಾಡಿ ಈ ಥರ ಎಲ್ಲ ಎಂಜಾಯ್ ಮಾಡೋದಿದೆಲ್ಲ, it's a different level happiness ಕೊಡುತ್ತೆ ಇದು. ಹಾಗೆ ನಮ್ಮ ಹೊಸ ಜೋಡಿ ಕೂಡ ಡಾನ್ಸ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರಬಹುದು. ಈ ಊರು ಬಂದು ಒಂದು ಹಳ್ಳಿ, ಪುಟ್ಟ ಹಳ್ಳಿ. ಸೊ ಈ ಊರಿಗೆ ಈ ಊರಲ್ಲಿ ಇರುವಂತಹ ಏನು ನಮ್ಮ ಫ್ಯಾಮಿಲಿ ಇದೆಲ್ಲ ಎಲ್ಲ ಬೇರೆ ಬೇರೆ ಕಡೆ ವಾಸವಾಗಿದ್ದಾರೆ. ಬಟ್ ಈ ಒಂದು ಪರ್ಟಿಕ್ಯುಲರ್ ಹನುಮಾನ್ ಜಯಂತಿ ಅನ್ನುವಂಥ ಹಬ್ಬಕ್ಕೆ ಎಲ್ಲರೂ ಸೇರ್ತಾರೆ. ಎಲ್ಲರೂ ಸೇರಿದಾಗ ಈ ಥರ ಏನಾದರೂ ಟ್ರಿಪ್ ಆಗಿರಬಹುದು, ಈ ಥರ ಏನಾದರೂ ಜೊತೆಗೆ ಎಲ್ಲರೂ ಸೇರಿ ಒಂದು ಒಳ್ಳೆ ಮೂಮೆಂಟ್ಗಳನ್ನ, ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡೋದಾಗಿರಬಹುದು, ಈ ಥರ ಎಲ್ಲ ಮಾಡುವಂಥದ್ದು. ಹಾಗೆ ಸುಮಾರು ಆಟಗಳನ್ನ, ಗೇಮ್ಸ್ಗಳನ್ನ ತುಂಬ ಫನ್ ಆಗಿರುತ್ತೆ ಅಂತ ಹೇಳ್ತಾರೆ ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳ್ತಾರೆ. ನಾವು ಚಿಕ್ಕವರಿದ್ದಾಗ ರಜಾ ಬಿಟ್ಟ ತಕ್ಷಣನೇ ಹೋಗ್ತಾ ಇದ್ವಿ ನಮ್ಮ ಅಜ್ಜಿ ಊರಿಗೆ. ಸೊ ಎಲ್ಲರಿಗೂ ಅಷ್ಟೇ ಅಲ್ವಾ, ಅವ್ರವ್ರ ಅಜ್ಜಿ ಊರು ಅಂತ ಹೇಳ್ಬಿಟ್ರೆ ತುಂಬಾನೇ ಖುಷಿ. ನಾನು ಅಷ್ಟೇ, ಸ್ಕೂಲ್ ರಜಾ ಬಿಟ್ಟಿತ್ತು ಅಂತಂದ್ರೆ ಅವತ್ತು ಸಂಜೆನೆ ಹೋಗ್ಬಿಡ್ತಿದ್ದೆ ನಮ್ಮ ಅಜ್ಜಿ ಊರಿಗೆ. ಸೊ ಅದೊಂಥರ ಡಿಫ್ರೆಂಟ್ ಲೆವೆಲ್. ನಮಗೆ ಈಗ ಎಷ್ಟು ಏನು ಕೊಟ್ರು ಆ ಟೈಮ್ ಮತ್ತೆ ಸಿಗೋದಿಲ್ಲ. ಬಟ್ ಇಲ್ಲಿ ಅವ್ರ ಅಜ್ಜಿ ಊರಲ್ಲಿ ಎಲ್ಲರೂ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ.
ಈ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಸೇರಿ ಒಂದು ಹಳೆಯ ಸುಮಾರು ವರ್ಷದ ಹಳ್ಳಿ ಮನೆಯಲ್ಲಿರುವಂಥದ್ದು, ಹೊರಗಡೆ ಕಟ್ಟೆ ಇರುತ್ತೆ, ಸೊ ಅಲ್ಲಿ ಮಲ್ಕೊಳ್ಳುವಂಥದ್ದು, it's a different feel. ನಾವು ಯಾವತ್ತೂ ಆ ಥರ ಎಕ್ಸ್ಪೀರಿಯನ್ಸ್ ಮಾಡಿರಲ್ಲ ಅಲ್ವಾ, ಹೊಸ ಥರ ಎಕ್ಸ್ಪೀರಿಯನ್ಸ್ ಆಯಿತು ನನಗೆ ಈ ಸತಿ. ಹಾಗೆ ಇನ್ನೊಂದು ಕಡೆ ಎರಡೆರಡು ಒಲೆನ ಹಚ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ವೆರೈಟಿ ಅಡುಗೆಗಳನ್ನು ಮಾಡ್ತಾ ಇದ್ದಾರೆ ಆ ಕಡೆ ಎಲ್ಲರೂ ಸೇರಿಕೊಂಡು. ಅಲ್ಲಿ ತುಂಬ ಕತ್ಲು, ಬಟ್ ಬೆಳದಿಂಗಳ ಬೆಳಕಿತ್ತು, ಬಟ್ ಫೋನಲ್ಲಿ ಅಷ್ಟು ಕ್ಲಿಯರ್ ಆಗಿ ಕ್ಯಾಪ್ಚರ್ ಆಗ್ತಾ ಇರಲಿಲ್ಲ. ಬಟ್ ಆ ಬೆಳದಿಂಗಳ ಬೆಳಕಲ್ಲಿ ತುಂಬಾನೇ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ ಫೈರ್ ಆಗಿರಬಹುದು, ಆ ಲೈಟಿಂಗ್ಸ್, ಎಲ್ಲ ಹಾಡುಗಳು. Wow, it was really amazing time. ಇದು ಬಂದು ಅಸ್ಲಿ ಫನ್ ಪಾರ್ಟ್. ಯಾಕೆ ಅಂತಂದ್ರೆ ನಮ್ಮ ಅತ್ತೆ ಮಾವ ನಮ್ಮ ಅತ್ತೆ ಮಾವ ಫುಲ್ ರೊಮ್ಯಾಂಟಿಕ್ ಡಾನ್ಸ್ ಮಾಡ್ತಾ ಮಾಡ್ತಾರೆ. ಹಾಗೆ ನಮ್ಮ ಅತ್ತೆ ಸೋದರ ಮಾವ, ಅವ್ರ ವೈಫು ಎಲ್ಲರೂ ಇವಾಗ ಡ್ಯಾನ್ಸ್ ಮಾಡ್ತಾರೆ. ಸೊ ನೀವು ನೋಡಿ, ಒಂಥರ ಕ್ಯೂಟ್ ಆಗಿರುತ್ತೆ, ಒಂಥರ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ ಅವರೆಲ್ಲ ಡಾನ್ಸ್ ಮಾಡೋದನ್ನ ನೋಡೋದಕ್ಕೆ. ನಮ್ಮ ಅತ್ತೆ ನಮ್ಮ ಮಾವ ಈ ಥರ ಡಾನ್ಸ್ ಮಾಡೋದನ್ನ ನಾನು ಯಾವತ್ತೂ ನೋಡೇ ಇಲ್ಲ. ನೋಡ್ಬಿಟ್ಟು ತುಂಬಾನೇ ತುಂಬಾನೇ ಖುಷಿ ಆಯ್ತು ನನಗೆ. ಎಸ್, ಎಲ್ಲ ಜೋಡಿಗಳು ಈ ಡಾನ್ಸ್ಗೆ ಒಬ್ಬೊಬ್ಬರಾಗಿ ಬಂದ್ಬಿಟ್ಟು ಡಾನ್ಸ್ ಮಾಡ್ತಾ ಇದ್ದಾರೆ. ಒಂಥರ ಅವರು I don't know ಯಾವಾಗ ಮಾಡಿರ್ತಾರೋ ಈ ಥರ ಡಾನ್ಸು, ಎಷ್ಟು ವರ್ಷದಿಂದ ಮಾಡಿರ್ತಾರೋ ಅಥವಾ ಮಾಡೇ ಇರೋದಿಲ್ವೋ ನನಗಂತೂ ಗೊತ್ತಿಲ್ಲ. ಬಟ್ ಇವತ್ತು ಮಾತ್ರ ಎಲ್ಲ ಜೋಡಿಗಳು ಡಾನ್ಸ್ ಮಾಡಿದ್ದನ್ನು ನಾವು ಕಣ್ಣಾರೆ ನೋಡಿದ್ವಿ. It it is really pleasure ಅಂತ ಅನಿಸುತ್ತೆ ನನಗೆ ಆ ಈವೆಂಟ್ನ ಹೋಗಿದ್ದು, ಅಟೆಂಡ್ ಮಾಡಿದ್ದು. ಹಾಗೆಯೇ ಈ ಥರ ಎಲ್ಲ ಫ್ಯಾಮಿಲಿ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದ್ದು ನನಗೆ ತುಂಬಾ ತುಂಬಾ ಖುಷಿ ಕೊಟ್ಟಿದೆ. ಆ್ಯಂಡ್ ಎಲ್ಲ ಹೆಣ್ಣುಮಕ್ಕಳು ಸೇರಿಕೊಂಡು ಈ ಥರ ಕುಣಿಯೋವಂಥದ್ದು, ಯಾಕೆ ಅಂತಂದರೆ ದೊಡ್ಡ ಫ್ಯಾಮಿಲಿಗಳಲ್ಲಿ ಈ ಥರ ಫುಲ್ ಎಂಜಾಯ್ ಮಾಡುವಂಥದ್ದು, ಮಸ್ತಿ ಮಾಡುವಂಥದ್ದು ತುಂಬ ಕಮ್ಮಿ. ಬಟ್ ಈ ಥರ ಫ್ಯಾಮಿಲಿಗಳಲ್ಲಿ ನಾನು ಸೇರಿರುವಂಥದ್ದು ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಹಾಗೆ ಹೆಣ್ಮಕ್ಳದಾದ್ಮೇಲೆ ಫುಲ್ ಹುಡುಗರು ಎಲ್ಲ ಸೇರ್ಕೊಂಡು ಅವರು ಕೂಡ ಸಖತ್ತಾಗಿ ಡಾನ್ಸ್ ಮಾಡಿದ್ರು, ಕುಣಿದು ಕುಪ್ಪಳಿಸಿದ್ರು. ಹಾಗೇನೆ ಬರ್ಡೇ ಪಾರ್ಟಿ ಕೂಡ ಅಲ್ಲೇ ಆಗ್ತಾ ಇದೆ. ಸೊ ವೆಂಕಟೇಶ್ ಅನ್ನೋರ ಬರ್ಡೇ ಕೂಡ ಇತ್ತು. ಸೊ ಅಲ್ಲೇ ಕೇಕ್ ತಗೊಂಡ್ ಬಂದು ಎಲ್ಲರೂ ಅಲ್ಲೇ ಅಡುಗೆ ಇತ್ತಲ್ಲ, ಸೊ ಅಲ್ಲೇ ಕೇಕ್ ಕಟ್ ಮಾಡಿ ಎಲ್ಲರೂ ಸೇರಿ ಅಡುಗೆ ಮಾಡಿದ್ದನ್ನ ಊಟ ಮಾಡಿ. ಸೊ ಅಡುಗೆ ಹೊರಗಡೆ ಮಾಡ್ಬೇಕಂತಂದ್ರೆ ಎಷ್ಟು ಕಷ್ಟ ಅಂತಂದ್ರೆ ಎಲ್ಲ ಸಾಮಾನು ತಗೊಂಡ್ ಬಂದು ಇಟ್ಟು ನೀರು ಪ್ರತಿ ಒಂದನ್ನು ತಗೊಂಡ್ಬರ್ಬೇಕು. ಸ್ವಲ್ಪ ಜನ ಇದ್ರೆ ಅಂತೂ ಆಗೋದಿಲ್ಲ, ಸೊ ತುಂಬಾ ಜನ ಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲರೂ ಸೇರಿ ಮಾಡಿದ್ರೇನೆ ಈ ತರ ಒಂದು ಪಾರ್ಟಿ ಅಥವಾ ಏನೋ ಒಂದು ಈವೆಂಟು ಸಕ್ಸಸ್ಫುಲ್ ಆಗುವಂಥದ್ದು. ಸೊ ಇಲ್ಲಿ ಅವ್ರ ಬರ್ಡೇ ಸೆಲೆಬ್ರೇಷನ್ ನಡೀತಾ ಇದೆ, ನೋಡ್ತಾ ಇರ್ಬೋದು. ಸೊ ನಮಗೆ ಇದನ್ನೆಲ್ಲ ನೋಡಿದಾಗ ಅನ್ನಿಸ್ತಾ ಇರತ್ತೆ, ನಾವು ಎಷ್ಟು ಮಿಸ್ ಮಾಡ್ಕೊಳ್ತೀವಲ್ವಾ, ಇಂಡಿಯಾದಲ್ಲಿ ಇದ್ದಿದ್ರೆ ನಾವು ಎಷ್ಟೆಲ್ಲ ಈ ಥರ ಈವೆಂಟ್ಗಳನ್ನ ಅಟೆಂಡ್ ಮಾಡ್ಬೋದಿತ್ತು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು ಅಂತ ಸುಮಾರು ಸತಿ ಅನ್ನಿಸ್ತಾ ಇರತ್ತೆ. ಬಟ್ it's okay, ನಾನು ಇದ್ದಾಗ ಈ ಥರದ್ದೆಲ್ಲ ಅಟೆಂಡ್ ಮಾಡು ಮಾಡಿದ್ನಲ್ಲ, ಸೊ ಅದು ತುಂಬಾನೇ ಖುಷಿ ಆಗಿದೆ ನನಗೆ. ಅದಾದ್ಮೇಲೆ ಸೊ ನೈಟ್ ಒಂದು ಹನ್ನೊಂದುವರೆ ಹನ್ನೊಂದು ಗಂಟೆ ಮೇಲೇ ಸೊ ಎಲ್ಲರೂ ಈ ಥರ ಒಟ್ಟಿಗೆ ರೌಂಡಾಗಿ ಕುತ್ಕೊಂಡು ಎಲ್ಲ ಊಟ ಮಾಡಿ ಅವತ್ತಿನ ದಿನಾನ ಸ್ಪೆಂಡ್ ಮಾಡಿದ್ವಿ. It was a beautiful day. ನನಗಂತೂ ತುಂಬ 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 ಖುಷಿ ಆಯಿತು ಈ ಥರ ಸ್ಪೆಂಡ್ ಮಾಡಿದ್ದಂಥದ್ದು. ನನಗಂತೂ ಆ ಜಾಗನ ಬಿಟ್ಟು ಬರೋಕ್ಕೆ ಮನಸ್ಸೇ ಇರಲಿಲ್ಲ. ಆ ಬೆಳ್ದಿಂಗಳು, ಆ ವಾತಾವರಣ, ತಣ್ಣನ್ ಗಾಳಿ ಎಲ್ಲ ನಂಗೆ ತುಂಬಾನೇ ಇಷ್ಟ ಆಗ್ಬಿಟ್ಟಿತ್ತು. ಸೊ ಎಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಬಾಯ್.